ಸಾಮಾನ್ಯವಾಗಿ ನಾವು ದೇವರಿಗೆ ಮಂಡಕ್ಕಿ ಕಾಳು ಮೆಣಸು ದವಸ ಧಾನ್ಯಗಳನ್ನು ತೂರಿ ಹರಕೆ ತೀರಿಸೋದನ್ನ ನೋಡಿದ್ದೇವೆ ಆದರೆ ಇಲ್ಲೊಂದು ಗ್ರಾಮದಲ್ಲಿ ಭಕ್ತರು ದೇವರಿಗೆ ಹಣ ತೂರುವ ಮೂಲಕ ಹರಕೆ ತೀರಿಸಿ ಭಕ್ತಿಯ ಪರ ಕಾಷ್ಟೆ ಮೆರೆದಿದ್ದಾರೆ ಹಾಗಿದ್ರೆ ದುಡ್ಡಿನ ಜಾತ್ರೆ ನಡೆಯೋದಾದ್ರೂ ಎಲ್ಲಿ ಅಂತೀರಾ ಈ ಸ್ಟೋರಿ ನೋಡಿ ದೇವರಿಗೆ ದುಡ್ಡು ತೂರಿ ಹರಕೆ ತೀರಿಸುವ ಭಕ್ತರು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಕಂಚಿಪುರ ಗ್ರಾಮದಲ್ಲಿ ನಡೆಯುವ ಜಾತ್ರೆ ಶ್ರೀ ಕಂಚಿ ವರದರಾಜ ಸ್ವಾಮಿಗೆ ದುಡ್ಡು ತೂರಿ ಹರಕೆ ತೀರಿಸುವ ಭಕ್ತರು ಹೀಗೆ ದೇವರ ಮೂರ್ತಿಗೆ ದುಡ್ಡು ತೂರಿ ಹರಕೆ ತೀರಿಸುತ್ತಿರುವ ಭಕ್ತರು ದೇವರಿಗೆ ತೂರಿದ ದುಡ್ಡನ್ನ ಆಯ್ದುಕೊಳ್ಳುತ್ತಿರುವ ಭಕ್ತಗಣ ದುಡ್ಡಿನ ಜಾತ್ರೆಗೆ ಸಾಕ್ಷಿಯಾದ ಅಪಾರ ಭಕ್ತರು ಈ ದೃಶ್ಯ ಕಂಡು ಬಂದಿದ್ದು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಕಂಚಿಪುರ ಗ್ರಾಮದಲ್ಲಿ ಹೌದು ಉತ್ತರ ಮಳೆಯಲ್ಲಿ ಶ್ರೀ ಕಂಚಿ ವರದರಾಜ ಸ್ವಾಮಿಯ ಜಾತ್ರಾ ಮಹೋತ್ಸವ ನಡೆಯಲಿದ್ದು ಮೊದಲ ದಿನ ಉತ್ತರ ಮಳೆಯಲ್ಲೇ ವರದರಾಜ ಸ್ವಾಮೀಜಿಯ ನಾಮಧಾರಣೆ ಮಾಡಲಾಗುತ್ತದೆ ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಮೊದಲ ದಸರಾ ಹಬ್ಬ ಆರಂಭವಾಗುವುದು ಇದೇ ಕಂಚಿಪುರ ಗ್ರಾಮದಿಂದ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆಯಲಿದ್ದು ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಾರೆ ಜಾತ್ರೆಗಳಲ್ಲಿ ಜನರು ದೇವರಿಗೆ ದವಸ ಧಾನ್ಯ ಎಸೆದು ಹರಕೆ ತೀರಿಸಿದರೆ ಕಂಚಿಪುರ ವರದರಾಜ ಸ್ವಾಮಿಗೆ ಭಕ್ತರು ದುಡ್ಡನ್ನ ತೂರಿ ಹರಕೆ ತೀರಿಸುವುದು ಇಲ್ಲಿನ ವಿಶೇಷ ಕಂಚಿ ವರದರಾಜ ಸ್ವಾಮಿ ವಿಶೇಷವೇನೆಂದರೆ ಹದಿನಾರು ಸೆರೆ ಅಕ್ಕಿ ಬುತ್ತಿಗೂಡೆಯನ್ನ ಕಟ್ಟಿ ಇಲ್ಲಿಂದ ವಿಜೃಂಭಣೆಯಿಂದ ಉತ್ತರೆ ಗುಡ್ಡಕ್ಕೆ ಹೋಗಿ ಅಲ್ಲಿ ಸಿದ್ರಿಗೆ ಎಡೆ ಹಾಕಿ ಸ್ವಾಮಿಗೆ ಅಲ್ಲಿ ಎಡೆ ಹಾಕಿ ಪೂಜೆ ಆದ ನಂತರ ಅಂಬಡದು ಅಲ್ಲಿಂದ ರಾಮೇಶ್ವರ ಬಂದು ಅಲ್ಲಿ ಮಹಾಮಂಗ್ಲಾರತಿ ವಿಶೇಷ ಪೂಜೆಯನ್ನು ನೆರವೇರಿಸಿ ದಸರಾ ರಾಮೇಶ್ವರಿಗೆ ಹೋಗಿ ಸ್ವಾಮಿ ಭೇಟಿ ಕೊಟ್ಟು ಅದಾದ ನಂತರ ಸ್ವಾಮಿ ಮದಾಲ್ಸಿ ಮೇಲೆ ಹೋಗಿ ಗದ್ದೆಯಾಗಿ ಅದ್ರ ಮೂಲಕ ಮತ್ತೆ ದಾಸಭೋಗ ಒಂದು ಹದಿನೈದು ಸಾವಿರ ಜನ ದಾಸಭೋಗವನ್ನು ಮುಗಿಸಿ ಅವರು ಸ್ವಾಮಿಗೆ ಪಾತ್ರರಾಗಿ ಮುಂದುವರಿಯುತ್ತಾರೆ ಹಣ ತೂರುವುದೇ ವಿಶೇಷ ನಮ್ಮ ಸ್ವಾಮಿಗೆ ಕಂಚಿವರದರಾಜ ಸ್ವಾಮಿಗೆ ಹಣ ತೂರುವುದೇ ಭಾಳ ವಿಶೇಷದಿಂದ ನಡೀ ನೆರವೇರಿಕೆ ಬಂದಿದೆ ಪೂರ್ವ ಪೂರ್ವಕದಿಂದಲೂ ಇದು ನೆರವೇರಿದೆ ಈ ನಾಡಿನಲ್ಲೇ ಪ್ರಪ್ರಥಮವಾದ ದಸರಾ ಅಂದರೆ ನಮ್ಮೂರ ಹಬ್ಬ ಇದು ಅತಿ ವಿಶೇಷವಾಗಿರುವಂಥದ್ದು ಆಮೇಲೆ ಭಕ್ತರು ಹರಕೆ ರೂಪದಲ್ಲಿ ನಾಣ್ಯಗಳನ್ನು ಸ್ವಾಮಿಯ ಮೇಲೆ ಚೆಲ್ಲುವ ಮೂಲಕ ಅವರ ಹರಕೆ ತೀರ್ಲಿ ಅಂತ ಅಪೇಕ್ಷಿಸಿದ್ದು ಅವರ ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು ಒಂದು ನಂಬಿಕೆ ಇದೆ ಹಾಗಾಗಿ ಲಕ್ಷಾಂತರ ಭಕ್ತರು ಸ್ವಾಮಿ ಸನ್ನಿಧಿಗೆ ಬಂದು ಹೋಗ್ತಕ್ಕಂಥದ್ದು ನಿಜವಾಗ್ ಕೂಡ ಶ್ಲಾಘನೀಯ ವಿಚಾರ ಇಲ್ಲಿ ಪ್ರಪ್ರಥಮ ಬಾರಿಗೆ ಎಂಟು ದಿವಸಗಳ ಕಾಲ ಈ ಅಂಬಿನೋತ್ಸವ ನಡೆಯುತ್ತಿದ್ದು ಹದಿನಾರು ಸೇರಿನ ಅಕ್ಕಿಯಿಂದ ತಯಾರಿಸಿದಂಥ ಉತ್ತರೆ ಸಿದ್ದಪ್ಪನ ಅಲ್ಲಿ ತಗೊಂಡೋಗಿ ಅಲ್ಲಿ ಶಾಸ್ತ್ರೋತ್ ಶಾಸ್ತ್ರೋಕ್ತಗಳ ಮೂಲಕ ಬಂದು ಮತ್ತೆ ಸ್ವಾಮಿ ದಶರಥ ರಾಮೇಶ್ವರ ವಜ್ರಕ್ಕೆ ಹೋಗಿ ವರ್ಷದಲ್ಲಿ ಪ್ರಥಮ ಒಂದೇ ಸಲ ನಾಮಧಾರಣೆ ಆಗುತ್ತೆ ಈ ಸ್ವಾಮಿಗೆ ಅಲ್ಲೂ ಸಹ ಸಹ ಲಕ್ಷಾಂತರ ಜನ ಸೇರಿ ಅಲ್ಲಿ ದಾಸೋಹ ರೂಪ ಏನಂದ್ರೆ ಮುದ್ದೆ ಅನ್ನ ಸಾರು ಭಕ್ತರು ಎಲ್ಲ ಸ್ವಾಮಿಯ ಸೇವೆಗೆ ಪಾತ್ರರಾಗಿ ಏನು ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಕ್ಕಂಥದ್ದು ಕಂಚಿ ವರದರಾಜ ಸ್ವಾಮಿಯ ಪಟ್ಟಾಭಿಷೇಕ ಗುರುವಾರ ನಡೆದಿದ್ದು ಅಲ್ಲಿಂದ ಐದು ದಿನಗಳ ಬಳಿಕ ಸ್ವಾಮಿಯ ರಥೋತ್ಸವ ನಡೆಯಲಿದೆ ಮೊದಲನೇ ದಿನ ಸ್ವಾಮಿಯ ರಥೋತ್ಸವ ಗ್ರಾಮದಲ್ಲಿ ನಡೆದರೆ ಎರಡನೇ ದಿನ ದಶರಥ ರಾಮೇಶ್ವರ ಕ್ಷೇತ್ರದಲ್ಲಿ ಜಾತ್ರೆ ನಡೆಯಲಿದ್ದು ಅಲ್ಲಿಗೆ ಬರುವ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಮುದ್ದೆ ಸಾರು ಅನ್ನ ಬುತ್ತಿ ಬಾನದ ಮೊಸರನ್ನವನ್ನ ನೀಡಲಾಗುತ್ತದೆ ವರದರಾಜ ಸ್ವಾಮಿ ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡುವ ಕರುಣಾಮಯಿ ಹಾಗಾಗಿ ಸಾಕಷ್ಟು ಜನ ಭಕ್ತರು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ತಮ್ಮ ಕೈಲಾದಷ್ಟು ದುಡ್ಡನ್ನ ವರದರಾಜ ಸ್ವಾಮಿಗೆ ತೂರಿ ಹರಕೆ ತೀರಿಸುವುದು ವಿಶೇಷ ಈ ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಶ್ರೀ ಕಂಚಿವರದ ಸ್ವಾಮಿಯ ವಿಶೇಷ ಕಾರ್ಯಕ್ರಮ ಏನಂದ್ರೆ ಉತ್ರಮಳೆ ಅಂಬು ಅಂಬಂದ್ರೆ ಕೆಲವು ದೇವಸ್ಥಾನಗಳಲ್ಲಿ ಬನ್ನಿ ಮರಕೆ ದೇವಸ್ಥಾನಗಳನ್ನು ದೇವರುಗಳು ಕೂರಿಸಿ ಬನಿ ಮರದ ಪಕ್ಕದಲ್ಲಿ ಬಾಳೆಯ ಕಂದನ್ನು ಕಟ್ಟಿ ದೇವರುಗಳೆಲ್ಲ ಕೂತು ಕೂಡಿಬೇಟಿ ಮಾಡಿ ಅಂಬನ್ನು ಹೊಡಿತಕ್ಕಂಥ ಒಂದು ಕಾರ್ಯಕ್ರಮ ಹಳ್ಳಿ ವಾತಾವರಣದಲ್ಲಿದೆ ಈ ಗ್ರಾಮ ಕಂಚಿಪುರ ಎಂಬ ಗ್ರಾಮ ದೊಡ್ಡ ಒಂದು ಒಂದೂವರೆ ಸಾವಿರ ಏನು ಮನೆ ಇರತಕ್ಕಂಥ ಒಂದು ದೊಡ್ಡ ಗ್ರಾಮ ಈ ಗ್ರಾಮದಲ್ಲಿ ಉತ್ತರ ಮಳೆ ಹಂಬು ಅಂದರೆ ಸಾವಿರಾರು ಭಕ್ತರು ಇವತ್ತಿನ ಒಂದು ಅಂಬಿಗೆ ಸುಮಾರು ಮೂವತ್ತು ಸಾವಿರ ಜನಕ್ಕೂ ಹೆಚ್ಚು ಜನ ಸೇರಿದೆ ಈ ಜನ ಇಷ್ಟು ಬರೋ ಕಾರಣ ಆ ಸ್ವಾಮಿಯ ಪವಾಡ ಆ ಪವಾಡ ಏನಪ್ಪ ಅಂದರೆ ಅತಿ ವಿಶೇಷ ಅಂದರೆ ಮಕ್ಕಳಿಲ್ಲವರಿಗೆ ಸಂತಾನ ಬಗ್ಗೆ ಕೊಟ್ಟಿದ್ದಾನೆ ಕಷ್ಟಗಳನ್ನು ಬಗೆಹರಿಸ್ತಾನೆ ನಂಬಿಕೆ ಇಟ್ಕೊಂಡು ಯಾರು ಆ ಸ್ವಾಮಿಯನ್ನು ಬೇಡ್ತಾರೋ ಆ ಕಾರ್ಯಕ್ರಮಕ್ಕೆ ಆ ಸ್ವಾಮಿ ವರವನ್ನು ಕೊಡ್ತಾನೆ ಅತಿ ವಿಶೇಷ ಏನಂದರೆ ಸರ್ವರನ್ನು ಸಲ್ಲುವಂಥ ಒನ್ನಿನ ವರದಯ್ಯ ಅಂತ ಇವನ ಹೆಸರು ಇಡೀ ಪ್ರಪಂಚದಲ್ಲಿ ಒನ್ನು ಒನ್ನನ್ನು ತೂರಿಸಿಕೊಂಡು ಭಕ್ತರಿಗೆ ಆದುಕೊಳ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿರೋ ದೇವರು ಅಂದರೆ ಏಕೈಕ ದೇವರು ಅಂದರೆ ಅದು ಕಂಚಿವರದ ಸ್ವಾಮಿ ಭಾಳ ಇತಿಹಾಸ ಉಳ್ಳದ ದೇವ ದೇವಸ್ಥಾನ ದೇವರು ಕಂಚಿವರದ ಸ್ವಾಮಿ ಅಂತ ಪೂರ್ವಿಕರಿಂದಲೂ ಇದು ಭಾಳ ಇದರಿಂದ ನಡೀತಾ ಇದೆ ಈಗ ಹದಿನಾರು ಸೇರಕ್ಕಿ ಬುತ್ತಿಗೂಡೆ ಅಂತ ನಾವು ಮಾಡ್ತೀವಿ ಇದು ಉತ್ತರ ಬೆಟ್ಟಕ್ಕೆ ಹೋಗುತ್ತೆ ಅಲ್ಲಿ ಸೇವೆ ಮುಗಿಸ್ಕೊಂಡು ರಾತ್ರಿ ಅಲ್ಲೇ ಇದ್ದು ಬೆಳಗ್ಗೆ ಸಿಗ ದಶರಥರಾಮೇಶ್ವರ ಸ್ವಾಮಿ ವಜ್ರಕ್ಕೆ ಬಂದು ಅಲ್ಲಿ ನಾಳೆ ಒಂದು ಎಂಟರಿಂದ ಹತ್ತು ಸಾವಿರ ಜನ ಊಟ ಊಟ ಮಾಡ್ತೀವಿ ಸ್ವಾಮಿ ನಾಮಧಾರಣೆ ಆಗುತ್ತೆ ಅಲ್ಲಿ ದಸರಸ್ ಸ್ವಾಮಿಗೆ ಭೇಟಿ ಕೊಡುತ್ತೆ ಅಲ್ಲಿ ಸಾಯಂಕಾಲ ಮೂರು ಗಂಟೆಗೆ ಇದೆ ಊಟ ಅದೇ ಎಡೆ ಎಡೆಯೇ ಮಾಡ್ತಿರೋದು ಇಲ್ಲ ಮಧ್ಯಾಹ್ನ ಎರಡು ಗಂಟೆಗೆ ಎರಡು ಗಂಟೆ ನಾಮಧಾರಣೆ ಆಗುತ್ತೆ ನಾಮಧಾರಣೆ ಆದಮೇಲೆ ಒಟ್ಟಿನಲ್ಲಿ ಶ್ರೀ ಕಂಚಿ ವರದರಾಜ ಸ್ವಾಮಿಯ ದುಡ್ಡಿನ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆದಿದ್ದು ಭಕ್ತರು ಸ್ವಾಮಿಯ ದರ್ಶನ ಪಡೆದು ದುಡ್ಡು ತೂರಿ ಹರಕ್ಕೆ ತೀರಿಸಿ ಪುನೀತರಾಗಿದ್ದಂತೂ ಸತ್ಯ ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್ ಒನ್ ಕನ್ನಡ ನ್ಯೂಸ್ ದಾವಣಗೆರೆ